ಪ್ರಿಯ ಸ್ನೇಹಿತರೆ, ವಿಜಯಸಿರಿಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ಅದೊಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ವಲಯಕ್ಕೆ ಸಂಬಂಧಿಸಿದಂತೆ ಕೋಟ್ಯಾಂತರ ರೂಪಾಯಿಗಳ ವಾರ್ಷಿಕ ವಹಿವಾಟು ನಡೆಸುವ ಬೃಹತ್ ಸಹಕಾರಿ ಸಂಸ್ಥೆ. ಆರAಭದಲ್ಲಿ ಕಸಾಯಿಖಾನೆಗೆ ಸಾಗಿಸುವ ಜಾನುವಾರುಗಳ ಬಡಕಲು ದೇಹದಂತೆ ಕೇವಲ ಹತ್ತಿಪ್ಪತ್ತು ಲಕ್ಷಗಳ ವಹಿವಾಟು ನಡೆಸುವ ಮೂಲಕ ಕುಂಟುತ್ತಾ ತೆವಳುತ್ತಾ ಸಾಗುತ್ತಿದ್ದ ಸಂಸ್ಥೆಯ ಆಡಳಿತ ಮಂಡಳಿಯ ಗದ್ದುಗೆಯ ಮೇಲೆ ಯಾವಾಗ ಆ ಪ್ರಗತಿಪರ ಶಿಕ್ಷಕರ ವೇದಿಕೆಯ ತಂಡ ವಿರಾಜಮಾನವಾಯಿತು ನೋಡಿ, ಅಲ್ಲಿಗೆ ಆ ಸಂಸ್ಥೆಗೆ ಆವರಿಸಿಕೊಂಡಿದ್ದ ಆರ್ಥಿಕ ದಾರಿದ್ರ್ಯತನದ ಚಿತ್ರಣವೇ ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ಸಾಲದ ರೂಪದಲ್ಲಿ ಆರ್ಥಿಕ ನೆರವು ಬಯಸಿ ಸಂಸ್ಥೆಯ ಮೆಟ್ಟಿಲು ತುಳಿಯುವ ಯಾವ ಷೇರುದಾರ ಶಿಕ್ಷಕರಿಗೂ ನಾಳೆ ಎಂಬ ನೆಪ ಹೇಳದೆ, ಇಂದೇ ಈಗಲೇ ಎಂದು ಸುಲಭ ಕಂತುಗಳಲ್ಲಿ ಸರಳ ದಾಖಲೆಗಳೊಂದಿಗೆ ನೆರವು ಕೇಳುವ ಷೇರುದಾರ ಶಿಕ್ಷಕರ ಖಾತೆಗೆ ಸಾಲದ ಹಣವನ್ನು ಜಮೆ ಮಾಡುವಷ್ಟರ ಮಟ್ಟಿಗೆ ಸಹಕಾರಿ ಸಂಘ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಆ ಮೂಲಕ ಆರ್ಥಿಕ ಸಂಕಷ್ಟದ ಸುಳಿಯಲ್ಲಿ ಪರಿತಪಿಸುತ್ತಿದ್ದ ಕೆಲ ಷೇರುದಾರ ಶಿಕ್ಷಕ ಸಮುದಾಯದಲ್ಲಿ ಭರವಸೆಯ ಬೆಳಕು ಮೂಡಿಸಿದೆ. ನಿಮ್ಮೊಂದಿಗೆ ನಾನಿದ್ದೇನೆ ಎಂಬ ಅಭಯದ ಸಂದೇಶ ಸಾರುವ ಮೂಲಕ ಷೇರುದಾರ ಶಿಕ್ಷಕರ ಸಮುದಾಯದಲ್ಲಿ ಭರವಸೆಯ ಬೆಳಕು ಮೂಡಲು ಕಾರಣವಾಗಿದೆ. ಇಂತಹ ವಿಶ್ವಾಸ, ನಂಬಿಕೆ, ಸಂದೇಶದ ಹಿಂದೆ ಆ ಪ್ರಗತಿಪರ ಶಿಕ್ಷಕ ವೇದಿಕೆಯ ನಾಯಕತ್ವ ಸಹಕಾರಿ ಸಂಘ ಕಟ್ಟುವಲ್ಲಿ ತನ್ನ ಹೆಜ್ಜೆ ಗುರುತುಗಳನ್ನು ಮೂಡಿಸಿದೆ ಎಂಬುದು ನಿಜಕ್ಕೂ ಸ್ಮರಣೀಯ ಸಂಗತಿಯೇ ಸರಿ. ಪ್ರಿಯರೇ, ಆ ಸುದ್ದಿಯನ್ನು ವೀಕ್ಷಿಸುವ ಮುನ್ನ ತಮ್ಮಲ್ಲಿ ನನ್ನದೊಂದು ಸಣ್ಣ ಕ್ಷಮಾಪಣೆಯ ಪ್ರಮಾಣ ಪತ್ರವನ್ನು ಸಲ್ಲಿಸುತ್ತಿದ್ದೇನೆ. ವೈಯಕ್ತಿಕ ಹಾಗೂ ಆರೋಗ್ಯದಲ್ಲಿನ ಸಣ್ಣ ತೊಂದರೆಯಿಂದಾಗಿ ಕಳೆದ ಆರೇಳು ತಿಂಗಳಿನಿಂದಲೂ ವಿಜಯಸಿರಿ ಅನಿಯಮಿತವಾಗಿ ಮೂಡಿ ಬರ್ತಾ ಇದೆ. ಇದಕ್ಕೆ ತಮ್ಮಲ್ಲಿ ಎರಡೂ ಕೈ ಜೋಡಿಸಿ ಕ್ಷಮಾಪಣೆಯನ್ನು ಕೇಳುತ್ತಿದ್ದೇನೆ. ಇನ್ನು ಮುಂದೆ ಯಾವ ಕುಂಟು ನೆಪಗಳನ್ನೂ ಹೇಳದೆ ವಿಜಯಸಿರಿಯಲ್ಲಿ ನಿಯಮಿತವಾಗಿ ಸುದ್ದಿ ಹಾಗೂ ವಿಶೇಷ ವರದಿಗಳ ಸರಣಿಯನ್ನು ಪ್ರಸಾರ ಮಾಡುತ್ತೇನೆ ಎಂಬ ವಾಗ್ದಾನವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಿದ್ದೇನೆ. ಯಥಾ ಪ್ರಕಾರ ಆರAಭದಲ್ಲಿ ವಿಜಯಸಿರಿ ಎಂಬ ಈ ವಿನೂತನ ಡಿಜಿಟಲ್ ಮಾಧ್ಯಮದ ಹೊಸ ಪ್ರಯತ್ನಕ್ಕೆ ತೋರಿದ ಕಾಳಜಿ, ನಿಷ್ಕಲ್ಮಶ ಪ್ರೀತಿ, ಅಪಾರವಾದ ನಂಬಿಕೆ ಇಟ್ಟುಕೊಂಡಿದ್ದಿರೋ ಅದು ಇನ್ನು ಮುಂದೆಯೂ ಮುಕ್ಕಾಗದಿರಲಿ ಎಂಬುದು ನನ್ನ ಕಳಕಳಿಯ ವಿನಮ್ರ ವಿನಂತಿ. ತಮ್ಮ ನಿರೀಕ್ಷೆಗಳನ್ನು, ನಂಬಿಕೆಗಳನ್ನು, ಪ್ರೀತಿ ವಿಶ್ವಾಸಗಳನ್ನು ಖುಷಿಗೊಳಿಸಲಾರೆ ಎಂಬ ಪ್ರಮಾಣ ಪತ್ರವನ್ನು ಈ ಮೂಲಕ ಸಲ್ಲಿಸುತ್ತಿದ್ದೇನೆ. ಜೊತೆಗೆ ಅದೇ ಪ್ರಖರತೆಯ ವಿಶೇಷ ಲೇಖನ ಸುದ್ದಿಗಳನ್ನು ಇನ್ನಷ್ಟು ಹೊಸತನದಲ್ಲಿ ವಿಜಯಸಿರಿ ಪ್ರಸಾರ ಮಾಡಲಿದೆ. ಹೀಗಾಗಿ ಮತ್ತೆ ಮತ್ತೆ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದಿಷ್ಟೇ, ವಿಜಯಸಿರಿ ಚಾನಲ್ಗೆ ತಾವಿನ್ನೂ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ವಿಜಯಸಿರಿ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಜೊತೆಗೆ ವಿಜಯಸಿರಿಯಲ್ಲಿ ಪ್ರಸಾರವಾಗುವ ಸುದ್ದಿಗಳ ಕುರಿತಂತೆ ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ರೂಪದಲ್ಲಿ ದಾಖಲಿಸಿ, ಜೊತೆಗೆ ತಮ್ಮ ಸ್ನೇಹಿತರಿಗೂ ಬಂಧು ಬಾಂಧವರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಎಂಬ ಕೋರಿಕೆಯ ಮನವಿಯನ್ನು ತಮ್ಮಲ್ಲಿ ಅರ್ಪಿಸುತ್ತಿದ್ದೇನೆ. ತಮ್ಮ ಈ ಬೆಂಬಲವೇ ವಿಜಯಸಿರಿಯ ಹೊಸತನಕ್ಕೆ ಸ್ಫೂರ್ತಿ, ಪ್ರೇರಣೆ ಎಂಬ ಆಶಯ ನಮ್ಮದು. ಪ್ರಿಯರೇ, ಶಿಕ್ಷಕ ಸಮುದಾಯದಲ್ಲಿ ಭರವಸೆಯ ಬೆಳಕಿನ ಹೊಂಗಿರಣವನ್ನು ಮೂಡಿಸಿದಂಥ ಆ ಸುದ್ದಿಯನ್ನು ಈಗ ವೀಕ್ಷಿಸೋಣ ಬನ್ನಿ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಸಮಸ್ತ ಶಿಕ್ಷಕ ಸಮುದಾಯದ ಪ್ರಾತಿನಿಧಿಕ ಸಂಸ್ಥೆಯಾಗಿರುವ ಹರಪನಹಳ್ಳಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಕಾರ್ಯಕಾರಿ ಸಮಿತಿಗೆ ಈಗ ಚುನಾವಣೆ ಘೋಷಣೆಯಾಗಿದೆ. ಬೆಳ್ಳಿ ಹಬ್ಬದ ಹೊಸ್ತಿಲಿನಲ್ಲಿರುವ ಈ ಸಹಕಾರಿ ಸಂಸ್ಥೆ ಆರಂಭದ ಒಂದು ಅವಧಿಯನ್ನು ಹೊರತುಪಡಿಸಿದರೆ ಉಳಿದ 4 ಅವಧಿಗೂ ಆಡಳಿತ ಮಂಡಳಿಯ ಅಧಿಕಾರದ ಚುಕ್ಕಾಣಿಯನ್ನು ಕೈಯಲ್ಲಿ ಹಿಡಿದುಕೊಳ್ಳುವ ಮೂಲಕ ಇಡೀ ಸಂಸ್ಥೆಯನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ಜೊತೆಗೆ ಇಡೀ ಶಿಕ್ಷಕ ಸಮುದಾಯದ ಆಪತ್ಕಾಲದ ನೆಂಟನಂತೆ ರೂಪಿಸಿ ಬೆಳೆಸಿದ ಶ್ರೇಯಸ್ಸು, ಕೀರ್ತಿ, ಹಿರಿಮೆ ಇದೇ ಪ್ರಗತಿಪರ ಶಿಕ್ಷಕರ ವೇದಿಕೆಗೆ ಸಲ್ಲುತ್ತದೆ. ಆರಂಭದಲ್ಲಿ ಕೇವಲ 50,000 ಮೊತ್ತದಷ್ಟು ಸಾಲ ಮಂಜೂರಾತಿ ಹಾಗೂ ಕೇವಲ 50 ಲಕ್ಷದಷ್ಟಿದ್ದ ವಾರ್ಷಿಕ ವಹಿವಾಟಿನ ಈ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಸಹಕಾರಿ ಸಂಘವನ್ನು ಪ್ರಗತಿಪರ ಶಿಕ್ಷಕರ ವೇದಿಕೆ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವ ಮೂಲಕ ಕೇವಲ 2 ದಶಕಗಳ ಸಣ್ಣ ಅವಧಿಯಲ್ಲಿ ಸಹಕಾರಿ ಸಂಘದ ಷೇರುದಾರ ಶಿಕ್ಷಕರಿಗೆ ಕೇಳಿದಾಕ್ಷಣ 3 ಲಕ್ಷದ ಮಿತಿಯವರೆಗೂ ಸಾಲದ ರೂಪದ ನೆರವಿನ ಹಸ್ತವನ್ನು ಚಾಚುವ ಜೊತೆಗೆ ಸುಮಾರು 7 ಕೋಟಿಗೂ ಅಧಿಕ ಮೊತ್ತದಷ್ಟು ವಾರ್ಷಿಕ ವಹಿವಾಟು ನಡೆಸುವ ಜಿಲ್ಲೆಯ ಪ್ರತಿಷ್ಠಿತ ಸಹಕಾರಿ ಸಂಘ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗುವಷ್ಟರ ಮಟ್ಟಿಗೆ ಸಂಸ್ಥೆಯನ್ನು ಸದೃಢವಾಗಿ ಕಟ್ಟಿ ಬೆಳೆಸಿದ ಕೀರ್ತಿ ಪ್ರಗತಿಪರ ಶಿಕ್ಷಕರ ವೇದಿಕೆಗೆ ಸಲ್ಲುತ್ತದೆ. ಇಂತಹ ಪ್ರತಿಷ್ಠಿತ ಸಹಕಾರಿ ಸಂಘದ ಹೊಸ ಆಡಳಿತ ಮಂಡಳಿಯ ಕಾರ್ಯಕಾರಿ ಸಮಿತಿಯ ನಿರ್ದೇಶಕರ ಸ್ಥಾನಕ್ಕೆ ಇದೇ ಡಿಸೆಂಬರ್ 14ರಂದು ಚುನಾವಣೆ ನಡೆಸಲು ಸಹಕಾರಿ ಸಂಘಗಳ ನಿಬಂಧಕರ ಇಲಾಖೆ ಈಗಾಗಲೇ ಚುನಾವಣೆಯ ನೋಟಿಸನ್ನು ಕೂಡ ಹೊರಡಿಸಿದೆ. ಹರಪನಹಳ್ಳಿ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಕಾರ್ಯಕಾರಿ ಸಮಿತಿಗೆ ಸಾಮಾನ್ಯ ವರ್ಗದಿಂದ 9 ಜನ ನಿರ್ದೇಶಕರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ತಲಾ ಒಂದೊಂದು, ಹಿಂದುಳಿದ ವರ್ಗ ಹಾಗೂ ಮಹಿಳಾ ಮೀಸಲಾತಿಗೆ ತಲಾ 2 ಸ್ಥಾನಗಳು ಸೇರಿದಂತೆ ಒಟ್ಟು 15 ನಿರ್ದೇಶಕ ಸ್ಥಾನಗಳನ್ನು ಹೊಂದಿರುವ ಈ ಸಹಕಾರಿ ಸಂಘಕ್ಕೆ ಚುನಾವಣೆ ನಡೆಸಲು ಈಗಾಗಲೇ ಅಧಿಸೂಚನೆಯನ್ನು ಹೊರಡಿಸಿರುವಂತಹ ಇಲಾಖೆ ಕಳೆದ ನವೆಂಬರ್ 30ರಿಂದಲೇ ನಾಮಪತ್ರ ಸಲ್ಲಿಕೆಗೆ ಅವಕಾಶವನ್ನು ಕಲ್ಪಿಸಿದೆ. ನಾಮಪತ್ರ ಸಲ್ಲಿಸಲು ಇದೇ ಡಿಸೆಂಬರ್ 6ನೇ ತಾರೀಕು ಕೊನೆಯ ದಿನವಾಗಿದೆ.
ಜೊತೆಗೆ ಸಲ್ಲಿಕೆಯಾಗಿರುವ ನಾಮಪತ್ರಗಳ ಪರಿಶೀಲನೆಯನ್ನ ಡಿಸೆಂಬರ್ 7ರಂದು ನಡೆಸಲಿದ್ದು, ಕ್ರಮಬದ್ಧವಾಗಿರುವ ನಾಮಪತ್ರಗಳನ್ನು ಅಂದೇ ಚುನಾವಣಾಧಿಕಾರಿಗಳು ಘೋಷಣೆ ಮಾಡಲಿದ್ದಾರೆ. ಡಿಸೆಂಬರ್ 8ರಂದು ನಾಮಪತ್ರಗಳನ್ನು ವಾಪಸ್ ಪಡೆಯಲು ಅವಕಾಶ ಕಲ್ಪಿಸಲಾಗಿದ್ದು, ಅಂದೇ ಸಾಯಂಕಾಲ ಕಣದಲ್ಲಿ ಉಳಿಯುವ ಅಭ್ಯರ್ಥಿಗಳಿಗೆ ಚಿಹ್ನೆಗಳನ್ನು ಹಂಚಿಕೆ ಮಾಡಲಾಗುತ್ತದೆ. ಅಗತ್ಯ ಬಿದ್ದ ಸ್ಥಾನಗಳಿಗೆ ಇದೇ ಡಿಸೆಂಬರ್ 14ರಂದು ನಗರದ ಬಾಲಕಿಯರ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮತದಾನಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಮತದಾನ ಪ್ರಕ್ರಿಯೆ ಪೂರ್ಣಗೊಂಡ ಬಳಿಕ ಮತಗಳ ಎಣಿಕೆ ನಡೆದು ಚುನಾವಣೆ ಫಲಿತಾಂಶ ಘೋಷಿಸಲಾಗುತ್ತದೆ ಎಂದು ಚುನಾವಣಾಧಿಕಾರಿಯೂ ಆದ ಸಹಕಾರಿ ಸಂಘಗಳ ಹಿರಿಯ ನಿರೀಕ್ಷಕಿ ಮಾನಸ ಬಿ ಅವರು ಚುನಾವಣಾ ಅಧಿಸೂಚನೆಯಲ್ಲಿ ತಿಳಿಸಿದ್ದಾರೆ. ಕಳೆದ 2 ದಶಕಗಳುದ್ದಕ್ಕೂ ತಾಲೂಕಿನ ಶಿಕ್ಷಕರ ವಲಯದಲ್ಲಿ ಜನಮುಖಿ ಹಾಗೂ ಶಿಕ್ಷಕರ ಸ್ನೇಹಿಯಾಗಿ ತನ್ನ ಕಾರ್ಯಚಟುವಟಿಕೆಯನ್ನು ಮೈಗೂಡಿಸಿಕೊಂಡಿರುವ ಪ್ರಗತಿಪರ ಶಿಕ್ಷಕರ ವೇದಿಕೆ ಕೇವಲ ಶಿಕ್ಷಕರಿಗೆ ಸಾಲ ಸೌಲಭ್ಯವನ್ನು ಮಂಜೂರು ಮಾಡುವುದಕ್ಕಷ್ಟೇ ತನ್ನನ್ನು ಸೀಮಿತಗೊಳಿಸಿಕೊಳ್ಳದೆ, ನಿರಂತರವಾಗಿ ಅವರ ಸಂಕಷ್ಟ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಅವುಗಳ ನಿವಾರಣೆಗಾಗಿ ಅವಿರತವಾಗಿ ಪ್ರಯತ್ನಿಸುವ ಹಾಗೂ ನಲಿವುಗಳಲ್ಲಿ ಭಾಗಿಯಾಗುವ ತಾಲೂಕಿನ ಸಮಸ್ತ ಶಿಕ್ಷಕ ಶಿಕ್ಷಕಿಯರ ಮೆಚ್ಚಿನ ಏಕೈಕ ವೇದಿಕೆಯಾಗಿ ರೂಪುಗೊಂಡಿದೆ. ಇಂತಹ ವೇದಿಕೆಯಡಿಯಲ್ಲಿ ನಿರ್ದೇಶಕ ಸ್ಥಾನಗಳಿಗೆ ಆಯ್ಕೆ ಬಯಸಿ ಮಹಿಳಾ ಕೋಟದಿಂದ ತೆಲಗಿ ಗ್ರಾಮದ ಬಾಲಕರ ಶಾಲೆಯ ಶಿಕ್ಷಕಿ ಲಕ್ಷ್ಮೀದೇವಿ ಹಾಗೂ ಕೆ ಕಲ್ಲಹಳ್ಳಿ ಶಾಲೆಯ ಶಿಕ್ಷಕಿ ಮಂಜುಳಾ ಅವರು ನಾಮಪತ್ರ ಸಲ್ಲಿಸಿದರೆ, ಹಿಂದುಳಿದ ವರ್ಗದ ಕೋಟಾದ ಅಡಿಯಲ್ಲಿ ಹರಪನಹಳ್ಳಿ ನಗರದ ಮೇನ್ ಶಾಲೆಯ ಶಿಕ್ಷಕ ಅತಾವುಲ್ಲಾ ಎಸ್ ಹಾಗೂ ನರೇಬೊಮ್ಮನಹಳ್ಳಿ ಶಾಲೆಯ ಶಿಕ್ಷಕ ಋಷಭೇಂದ್ರಪ್ಪ ಎಕೆ ನಾಮಪತ್ರ ಸಲ್ಲಿಸಿದ್ದಾರೆ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವರ್ಗಕ್ಕೆ ಮೀಸಲಿಟ್ಟಿರುವಂತಹ ಸ್ಥಾನಗಳಿಗೆ ಆಯ್ಕೆ ಬಯಸಿ ಕ್ರಮವಾಗಿ ನಗರದ 9ನೇ ವಾರ್ಡಿನ ಪ್ರಾಥಮಿಕ ಶಾಲೆಯ ಶಿಕ್ಷಕ ಕೃಷ್ಣನಾಯ್ಕ್ ಹಾಗೂ ಓಬಳಾಪುರ ಶಾಲೆಯ ಶಿಕ್ಷಕ ನಾಗರಾಜ್ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇನ್ನು ಸಾಮಾನ್ಯ ವರ್ಗದಿಂದ ವಟ್ಲಹಳ್ಳಿ ಶಾಲೆಯ ಶಿಕ್ಷಕ ಸಿ ಕೃಷ್ಣಮೂರ್ತಿ, ಪಟ್ಟಣದ ಬಾಲಕಿಯರ ಶಾಲೆಯ ಶಿಕ್ಷಕ MPM Chandrashekhar, Byrapura ಶಾಲೆಯ ಶಿಕ್ಷಕ ಕೆ ಚಂದ್ರಮೌಳಿ, ದಿದ್ಗಿ ತಾಂಡದ ಶಾಲೆಯ ಶಿಕ್ಷಕ ಜೆ ಜುಂಜಪ್ಪ, ಹಂಪಾಪುರ ಶಾಲೆಯ ಶಿಕ್ಷಕ ನಂದೀಶ್ ಬಾಬು, ಕಣಿವಿಹಳ್ಳಿ ಶಾಲೆಯ ಶಿಕ್ಷಕ ಪಿ ಮಲ್ಲಿಕಾರ್ಜುನ್, ಮಾದಿಹಳ್ಳಿ ಶಾಲೆಯ ಶಿಕ್ಷಕ ಬಿ ಮಂಜುನಾಥ, ಉಚ್ಚಂಗಿದುರ್ಗ ಶಾಲೆಯ ಶಿಕ್ಷಕ ಕೆಜಿ ಶಿವಕುಮಾರ್ ಹಾಗೂ ಹಾರಕನಾಳ್ ಶಾಲೆಯ ಶಿಕ್ಷಕ ಡಿಜೆ ಶಿವಮೂರ್ತಿ ಅವರು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ. ಪ್ರಗತಿಪರ ಶಿಕ್ಷಕರ ವೇದಿಕೆಯ ಅಡಿಯಲ್ಲಿ ನಾಮಪತ್ರ ಸಲ್ಲಿಸಿರುವ ಈ ಎಲ್ಲ 15 ಜನ ಶಿಕ್ಷಕರು ವೇದಿಕೆಯ ನೌಕರ ಸ್ನೇಹಿಯಾಗಿ ಸಕ್ರಿಯವಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದು, ವೇದಿಕೆಯ ವರಿಷ್ಠರ ಸಲಹೆ, ನಿರ್ದೇಶನ ಹಾಗೂ ಮಾರ್ಗದರ್ಶನದಲ್ಲಿ ಜನಪರ ಹಾಗೂ ಜೀವಪರ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದು, ಇಡೀ ಶಿಕ್ಷಕ ಸಮುದಾಯದ ಪ್ರೀತಿ, ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಹೀಗಾಗಿ ಚುನಾವಣೆಯಲ್ಲಿ ಪ್ರಗತಿಪರ ಶಿಕ್ಷಕರ ವೇದಿಕೆ ಭರ್ಜರಿ ಜಯಭೇರಿ ಬಾರಿಸುವ ಮೂಲಕ ಐದನೇ ಅವಧಿಯ ಆಡಳಿತ ಚುಕ್ಕಾಣಿ ಹಿಡಿಯಲು ಸಜ್ಜಾಗಿದ್ದಾರೆ ಎಂಬುದು ಹೆಸರು ಹೇಳಲು ಇಚ್ಛಿಸದ ಶಿಕ್ಷಕರೊಬ್ಬರ ಅಭಿಪ್ರಾಯ. ಶಾಲಾ ಶಿಕ್ಷಕರ ಸಂಘ, ಪ್ರಾಥಮಿಕ ಸಹಕಾರಿ ಸಂಘ ಸೇರಿದಂತೆ ತಮ್ಮ ಅನುಕೂಲದ ಸನ್ನಿವೇಶದಲ್ಲಿ ಮಾತ್ರ ಶಿಕ್ಷಕರನ್ನ ನೆನಪು ಮಾಡಿಕೊಳ್ಳುವ, ಈಗ ತಾನೇ ಜನ್ಮ ತಾಳಿರುವಂಥ ಕೆಲ ಪ್ರತಿಸ್ಪರ್ಧಿ ಬಣಗಳು ಅಭ್ಯರ್ಥಿಗಳಿಗಾಗಿ ಇನ್ನೂ ಶೋಧ ಕಾರ್ಯದಲ್ಲಿಯೇ ತೊಡಗಿಸಿಕೊಂಡಿವೆ. ಇನ್ನು ಚುನಾವಣೆಯನ್ನ ಹೇಗೆ ಎದುರಿಸುತ್ತಿದ್ದಾರೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇದೇ ಇವತ್ತಿನ ವಿಜಯಸಿರಿ ವಿಶೇಷ. ಇನ್ನಷ್ಟು ಇಂಥ ವಿಭಿನ್ನ, ವಿಶೇಷ ಹಾಗೂ ವಿನೂತನ ಸುದ್ದಿಗಳನ್ನು, ಜೊತೆಗೆ ಕುತೂಹಲಕಾರಿ ಸಂಗತಿಗಳ ಕಥೆಗಳನ್ನು ಆಧರಿಸಿದ ವಿಶೇಷ ಲೇಖನಗಳನ್ನು ಹೊತ್ತು ಮುಂದಿನ ಸಂಚಿಕೆಯಲ್ಲಿ ತಮ್ಮ ಅಂಗೈಲಿರುತ್ತೇನೆ. ಸ್ನೇಹಿತರೆ, ಈ ಸುದ್ದಿ ತಮಗೆ ಇಷ್ಟ ಆದರೆ ಈ ಕೂಡಲೇ ಕಾಮೆಂಟ್ ರೂಪದಲ್ಲಿ ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಿಳಿಸಿ. ಜೊತೆಗೆ ಸುದ್ದಿಯ ಲಿಂಕನ್ನು ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಜಯಸಿರಿಗೆ ಸಬ್ಸ್ಕ್ರೈಬರ್ ಆಗೋದನ್ನು ಮಾತ್ರ ಮರೆಯಬೇಡಿ. ವಂದನೆಗಳು.